ಎಸ್, ಇವತ್ತಿನ ಈ ವಿಡಿಯೋನ ನಿಮಗೆ Income Tax Refund ಯಾಕೆ ಬಂದಿಲ್ಲ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಆಲ್ರೆಡಿ ನೀವು Income Tax Return ಮಾಡಿದ್ದೀರಾ, ಓಕೆನಾ? ಆದರೂ ಕೆಲವರಿಗೆ Income Tax Refund ಇನ್ನೂ ಬಂದಿಲ್ಲ. ಸೊ ಅವರೆಲ್ಲ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ನಾವು ನೋಡ್ತಾ ಹೋಗೋಣ, ಓಕೆನಾ? ಸೊ ಸಮಯಕ್ಕೆ ಸರಿಯಾಗಿ ಅಂದರೆ ಈ ವರ್ಷ ಇದ್ದಿದ್ದು ಡ್ಯೂ ಡೇಟ್ ಬಂದು ಯಾವುದು Income Tax Return ಸಬ್ಮಿಟ್ ಮಾಡೋದಕ್ಕೆ July 31, 2024. So ನೀವು ಆಲ್ರೆಡಿ ವಿತಿನ್ ಡ್ಯೂ ಡೇಟಲ್ಲಿ ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಮಾಡಿದರೂ ಕೂಡ ಕೆಲವ್ರಿಗೆ ರೀಫಂಡ್ ಆಗಿದೆ, ಕೆಲವರಿಗೆ ರೀಫಂಡ್ ಆಗಿಲ್ಲ. ಸೊ ಯಾಕಂದರೆ ನಾರ್ಮಲಾಗಿ ನಾವು ನೋಡೋದಾದರೆ ರೀಫಂಡ್ಗೆ ಸ್ವಲ್ಪ ಸಮಯ ಬೇಕು, ಓಕೆನಾ? ಸೊ ಇಲ್ಲಿ ನೀವೇನಾದರೂ ಸರಿಯಾದ ಸಮಯಕ್ಕೆ ITR ಸಲ್ಲಿಸಿದ್ರೂ ಸಹ, ಸೊ ಕೆಲವೊಂದು ಸಲ ನೀವೇನಾದರೂ ಬ್ಯಾಂಕ್ ಖಾತೆ ತಪ್ಪಾಗಿ ಕೊಟ್ಟಿದ್ರೆ ಸಹ ರೀಫಂಡ್ ಆಗಲ್ಲ. ಸೊ ನೀವು ಇನ್ ಕೇಸ್ ರೀಫಂಡ್ ಇದ್ದು ರೀಫಂಡ್ ಬಂದಿಲ್ಲ ಅಂದರೆ ನೀವು ಮೊದಲನೇ ಸ್ಟೆಪ್ ಚೆಕ್ ಮಾಡಬೇಕಾಗಿರೋದು ನಿಮ್ಮ ಬ್ಯಾಂಕ್ ಖಾತೆ ಮಾಹಿತಿ ಕರೆಕ್ಟಾಗಿದೆಯಾ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕು. ಇನ್ನೊಂದು, ತಪ್ಪು ಆದಾಯ ತೆರಿಗೆ ಮರುಪಾವತಿ ಕ್ಲೈಮ್ ಮಾಡಿರಬಹುದು. ಅಂದರೆ ನೀವು 80Cನಲ್ಲಿ ಏನಾದರೂ ಫೇಕ್ ಕ್ಲೈಮ್ ಮಾಡಿದರೆ, ಅಂದರೆ ನೀವು ಇನ್ಶೂರೆನ್ಸ್ ಇರಲ್ಲ, ಸೊ ಇನ್ಶೂರೆನ್ಸ್ ಅಮೌಂಟ್ನ ಕ್ಲೈಮ್ ಮಾಡ್ಕೊತೀರಾ, ಅಥವಾ ಸ್ಕೂಲ್ ಫೀಸು ನಿಮ್ಮ ಹತ್ರ ಇರಲ್ಲ, ಅದನ್ನು ಕ್ಲೈಮ್ ಮಾಡ್ಕೊತೀರಾ. ಸೊ ಯಾರೋ ಸಜೆಸ್ಟ್ ಮಾಡಿರ್ತಾರೆ, ಓಕೆ PPF ಆಗಿರ್ಬೋದು ಅಥವಾ ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರ್ಬೋದು, ಸೊ ಹಾಕಿ ಏನಾಗಲ್ಲ, ಸೊ ಕ್ಲೈಮ್ ಮಾಡ್ಕೊಳ್ಳಿ. ಸೊ ಕಂಪ್ಲೀಟ್ ನೀವೇನು ಮಾಡಿರ್ತೀರಾ, ಓಕೆ ಯಾವುದೋ ಒಂದು ಅಮೌಂಟ್ ಹಾಕಿ ಕ್ಲೈಮ್ ಮಾಡ್ಕೊಂಡಿರ್ತೀರಾ, ಸೊ ರೀಫಂಡ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಿರ್ತೀರಾ. ಬಟ್ ಅದು ನೀವು ಕೊಟ್ಟಿರೋ ಒಂದು ಏನಿದೆ ಕ್ಲೈಮ್ ಅಮೌಂಟು ಫೇಕ್ ಆಗಿರುತ್ತೆ. ಆ ಸಂದರ್ಭದಲ್ಲೂ ಕೂಡ ನಿಮಗೆ Income Tax Refund ಬರಲ್ಲ. ಸೊ ಇಲ್ಲಿ ಆದಾಯ ತೆರಿಗೆ ಏನು ಮಾಡುತ್ತೆ ಅಂದರೆ ಕಂಪ್ಲೀಟಾಗಿ ನಿಮ್ಮ ಡೀಟೇಲ್ಸ್ನ ಚೆಕ್ ಮಾಡುತ್ತೆ, ಓಕೆನಾ? ಸೊ ಇವ್ರದ್ದು ಕ್ಲೈಮ್ ಆ್ಯಕ್ಚುಲ್ ಕ್ಲೈಮ್ ಇದೆಯಾ ಇಲ್ವಾ, ಸೊ ಅಥವಾ ಏನು ಮಾಡಿದ್ದಾರೆ, ಸೊ ಕಂಪ್ಲೀಟಾಗಿ ಚೆಕ್ ಮಾಡಿ. ಇನ್ ಕೇಸ್ ನಿಮ್ಮದು ಕರೆಕ್ಟ್ ರೀಫಂಡ್ ಇದ್ದರೆ ಅವ್ರೇನು ಮಾಡ್ತಾರೆ, 30ರಿಂದ 45 ದಿನಗಳಲ್ಲಿ ನಾರ್ಮಲ್ ಆಗಿ ಬ್ಯಾಂಕ್ ಖಾತೆಗೆ ನಿಮ್ಮ ರೀಫಂಡ್ನ ವರ್ಗಾವಣೆ ಮಾಡ್ತಾರೆ. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ನೀವೇನು ಬ್ಯಾಂಕ್ ಡೀಟೇಲ್ಸ್ ಅಪ್ಡೇಟ್ ಮಾಡಿರ್ತೀರಾ ಆ ಖಾತೆಗೆ ನಿಮ್ಮ ಹಣವನ್ನು ವರ್ಗಾವಣೆ ಮಾಡ್ತಾರೆ. ಸೊ ಕೆಲವೊಂದ್ಸಲ ನೀವೇನಾದರೂ ರಾಂಗ್ ಕ್ಲೈಮ್ ಮಾಡ್ಕೊಂಡಿದ್ರೆ, ಓಕೆನಾ, ಸೊ ಅವಾಗ ನಿಮಗೆ ಯಾವುದೇ ರೀತಿ ರೀಫಂಡ್ ಬರಲ್ಲ, ಓಕೆನಾ? ಇದು ಇನ್ನೊಂದು ITR ಸಲ್ಲಿಸಿದ ನಂತರ ಅದನ್ನು ವೆರಿಫೈ ಮಾಡಬೇಕಾಗುತ್ತೆ. ಅಂದರೆ ನೀವು ಥ್ರೂ ಆಧಾರ್ OTP ಹಾಕಿ ನೀವು ಅದನ್ನು ವೆರಿಫೈ ಮಾಡಬೇಕು. ಕೆಲವೊಂದ್ಸಲ ಏನು ಮಾಡಿರ್ತೀರಾ, ರಿಟರ್ನ್ ಮಾಡಿ ಬಿಟ್ಬಿಟ್ಟಿರ್ತೀರಾ. ನೋ, ಥ್ರೂ OTP ಅಥವಾ ಆಧಾರ್ OTP ಮುಖಾಂತರ ನೀವು ಅದನ್ನು ಕಂಪ್ಲೀಟ್ ಏನಿದೆ ಆ ಪ್ರೋಸೆಸ್ನ ಕಂಪ್ಲೀಟ್ ಮಾಡಬೇಕು, ಓಕೆನಾ? ಸೊ ವೆರಿಫೈ ಮಾಡಿರಬೇಕಾಗುತ್ತೆ. ಸೊ ಅವಾಗ ಏನಾಗುತ್ತೆ, ನಿಮಗೆ ಸೆಕ್ಷನ್ 143 ಸಬ್ಸೆಕ್ಷನ್ 1 ಅಡಿಯಲ್ಲಿ ಮಾಹಿತಿಯನ್ನು ನೀಡಲಾಗುತ್ತೆ, ಓಕೆನಾ? ಅವರು Income Tax Refund ಬರುವುದಾದರೆ ಬಡ್ಡಿ ಸಮೇತ ಆ ಹಣವನ್ನು ನಿಮ್ಮ ಖಾತೆಗೆ ಹಾಕ್ತಾರೆ. ಒಂದು ವೇಳೆ 35ರಿಂದ 45 ದಿನಗಳಲ್ಲಿ ನಿಮ್ಮ ಖಾತೆಗೆ ಏನಾದರೂ ಬರದೇ ಹೋದರೆ ಕೆಲವೊಂದು ಸ್ಟೆಪ್ನ ನೀವು ತಗೋಬೇಕು. ಅದಕ್ಕಿಂತ ಮುಂಚೆ ನಾನು ಹೇಳ್ದಂಗೆ ನಿಮಗೆ ನೀವು ಕೊಟ್ಟಿರೋ ಡಿಡಕ್ಷನ್ ಡೀಟೇಲ್ಸ್ ಕರೆಕ್ಟ್ ಆಗಿದೆಯಾ, ನೀವೇನಾದರೂ ಫೇಕ್ ಡೀಟೇಲ್ಸ್ ಕೊಟ್ಟಿದ್ರೆ ಅದನ್ನು ನೀವು ಫಸ್ಟ್ ಚೆಕ್ ಮಾಡ್ಕೋಬೇಕು. ಇನ್ನೊಂದು ನಿಮ್ಮ ಬ್ಯಾಂಕ್ ಖಾತೆ ಡೀಟೇಲ್ಸ್, ಸೊ ಕಂಪ್ಲೀಟ್ ಅದನ್ನು ನೀವು ಚೆಕ್ ಮಾಡಿಕೊಂಡು ಅದೆರಡೂ ಕರೆಕ್ಟ್ ಆಗಿದ್ದು ನನಗೆ ರೀಫಂಡ್ ಬಂದಿಲ್ಲ ಅಂದರೆ ನೀವು ಫರ್ದರ್ ಸ್ಟೆಪ್ ಮೂವ್ ಆಗಬೇಕು. ಇನ್ ಕೇಸ್ ನೀವೇ ಫೇಕ್ ಆಗಿ ಏನಾದರೂ ಕ್ಲೈಮ್ ಮಾಡಿಕೊಂಡು ಅಥವಾ ಫೇಕ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಟ್ಟಿದ್ರೆ ನಿಮಗೆ ರೀಫಂಡ್ ಬಂದಿಲ್ಲ, ನೀವು ಅದನ್ನೇ ಸರಿ ಮಾಡಿಸ್ಕೋಬೇಕು. ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಏನಾದರೂ ತಪ್ಪಾಗಿ ಕೊಟ್ಟಿದ್ರೆ ನೀವು ಅದನ್ನು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ KYC ಮುಖಾಂತರ ಸೊ ನೀವು ಅಲ್ಲಿ ಅಪ್ಡೇಟ್ ಮಾಡಿದ್ರೆ ಥ್ರೂ OTP complete ನಿಮಗೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಆಗುತ್ತೆ. ಫೇಕ್ ಕ್ಲೈಮ್ ಮಾಡ್ಕೊಂಡಿದ್ರೆ ಏನೂ ಮಾಡೋದಕ್ಕಾಗಲ್ಲ. ನೀವು ಇನ್ ಕೇಸ್ ರೀಫಂಡ್ ಇದ್ದರೆ ರೀಫಂಡ್ನ ಆಟೋಮೆಟಿಕ್ ಕ್ಯಾನ್ಸಲ್ ಆಗುತ್ತೆ. ಫರ್ದರ್ ನೀವೇನಾದರೂ ಟ್ಯಾಕ್ಸ್ ಕಟ್ಟೋ ಸಿಚುವೇಶನ್ ಇದ್ದರೆ ನಿಮಗೆ ಡಿಮ್ಯಾಂಡ್ ಕೂಡ ಬರುತ್ತೆ, ಅವಾಗ ಕಟ್ಟಲೇಬೇಕು, ನೀವು ಇದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ.
ಮರುಪಾವತಿಯ ಮರು ವಿತರಣೆ ವಿನಂತಿ. ಸೊ ತೆರಿಗೆದಾರರಿಂದ ಆಗಿರುವ ತಪ್ಪಿನಿಂದಾಗಿ ಮರುಪಾವತಿಯಲ್ಲೇ ವಿಳಂಬವಾಗಬಹುದು. ಅಂದರೆ ನೀವೇನಾದರೂ ಕ್ಲೈಮಿಂದ ಏನಾದರೂ ರಾಂಗ್ ಕ್ಲೈಮ್ ಕೊಟ್ಟಿದ್ರೆ, ಈಗ ನಿಮಗೆ 10,000 ರೀಫಂಡ್ ಇರುತ್ತೆ, ಆ್ಯಕ್ಚುಯಲ್ ರೀಫಂಡು. ನೀವೇನು ಮಾಡ್ತೀರಾ, 25,000 ಬರಬೇಕು ಅಂತ ನೀವು PPF amount ಕಟ್ಟಿದ್ದೀನಿ ಅಂದ್ಬಿಟ್ಟು 25,000 ತೋರಿಸಿರ್ತೀರ, ಅಂದರೆ 15,000 ಅಡಿಷನಲ್ ಬರಬೇಕು ಅಂತ. ಅವಾಗ ಏನಾಗುತ್ತೆ, ನಿಮ್ಮ ಒಂದು ಈ ಫರ್ದರ್ ಅಂದರೆ ಅಡಿಷನಲ್ ತಪ್ಪಿಂದಾಗಿ ಅಲ್ಲಿ ಸ್ಟೇ ಅಂದ್ರೆ ಸ್ಟಾಪ್ ಮಾಡಿರ್ತಾರೆ. ನಿಮ್ಮ ಕಂಪ್ಲೀಟ್ ಡೀಟೇಲ್ನ ಚೆಕ್ ಮಾಡಿ ಅವರು, ಅದರಿಂದನೂ ವಿಳಂಬ ಆಗಬಹುದು ಅಂತ ಹೇಳಿದ್ದಾರೆ, ಓಕೆನಾ? ಸೊ ಇದೆಲ್ಲ ಕರೆಕ್ಟಾಗಿದ್ದು ನಿಮ್ಗೆ ಏನಾದರೂ ಬಂದಿಲ್ಲ ಅಂದರೆ ನೀವು ಫರ್ದರ್ ಸ್ಟೆಪ್ನ ಮೂವ್ ಮಾಡ್ಬೋದು, ಓಕೆ. ಇನ್ ಕೇಸ್ ನೀವೇ ನಿಮ್ಮ ಕಡೆಯಿಂದನೇ ತಪ್ಪಿದ್ರೆ ಅದು ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲ ಸರಿ ಇದೆ, ರೀಫಂಡ್ ಬಂದಿಲ್ಲ, ಅದನ್ನು ತಿಳ್ಕೊಳ್ಳೋದಕ್ಕೆ ಯಾವ ಥರ ಮಾಡ್ಬೇಕು ನೀವು? ಅವಾಗ ಮೊದಲನೇದಾಗಿ ನೀವು ITR filing ಪೋರ್ಟಲ್ಗೆ ಲಾಗಿನ್ ಆಗಬೇಕು, ಓಕೆನಾ? ನಿಮ್ಮ ID ಪಾಸ್ವರ್ಡಿಂದ ನೀವು ಲಾಗಿನ್ ಆಗಬೇಕು. ಸೊ ನೀವೇನಾದರೂ ಯಾರ ಹತ್ರನಾದ್ರು ಫೈಲ್ ಮಾಡ್ತಿದ್ರೆ ನಿಮ್ಮ ಹತ್ರನೇ ಯೂಸರ್ ID password ಇರುತ್ತೆ. ಇನ್ ಕೇಸ್ ಗೊತ್ತಿಲ್ಲ ಅಂದರೆ ಅವ್ರ ಹತ್ರ ಕಲೆಕ್ಟ್ ಮಾಡ್ಕೊಂಡು ಲಾಗಿನ್ ಆಗಿ, ಇದರ ನಂತರ ಅಲ್ಲಿ ಸರ್ವಿಸ್ ಟ್ಯಾಬ್ ಅನ್ನೋ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು, ಓಕೆನಾ? ಅಲ್ಲಿ ನಿಮಗೆ ರೀಫಂಡ್ ಇಶ್ಯೂಸ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಆ ಒಂದು ಸಪ್ರೇಟ್ ವೆಬ್ ಪುಟ ಅಂದರೆ ವೆಬ್ಸೈಟ್ ಸಪ್ರೇಟ್ ಒಂದು ವೆಬ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ, ಓಕೆನಾ? ಅಲ್ಲಿ ಕ್ರಿಯೇಟ್ ರೀಫಂಡ್ ಇಶ್ಯೂಸ್ ರಿಕ್ವೆಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ರೀಫಂಡ್ ಇಶ್ಯೂಗೆ ವಿನಂತಿಸಲು ITR ಅನ್ನು ಆಯ್ಕೆ ಮಾಡ್ಕೋಬೇಕು. ಅಂದರೆ ಯಾವ ವರ್ಷದ್ದು ನಾವು ರಿಟರ್ನ್ಸ್ ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಏನಾಗಿರುತ್ತೆ, ನಿಮಗೆ ಅಸೆಸ್ಮೆಂಟ್ ಇಯರ್ ಅಂತ ಕೇಳಿರ್ತಾರೆ. ಈಗ 24-20, ಈಗ 23-24 ರಿಟರ್ನ್ ಫೈಲ್ ಮಾಡಿದ್ದೀರಾ ಅಂತ ಅನ್ಕೊಳ್ಳಿ. ಅಸೆಸ್ಮೆಂಟ್ ಇಯರ್ 24-25 ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ ಇದಾದ ನಂತರ ನೀವು ಮರುಪಾವತಿ ತೆಗೆದುಕೊಳ್ಳುವ ಬಯಸುವ ಬ್ಯಾಂಕ್ ಖಾತೆಯನ್ನು ಆಯ್ಕೆ ಮಾಡ್ಕೋಬೇಕು. ಈಗ ಎರಡು ಬ್ಯಾಂಕ್ ಅಥವಾ ಮೂರು ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡಿಬಿಟ್ಟಿರ್ತಾರೆ. ಸೊ ಅಲ್ಲಿ ನಿಮ್ಗೆ ಯಾವ ಅಕೌಂಟಿಗೆ ಬರಬೇಕು, ಈ ಒಂದು ಅಕೌಂಟ್ ಇದ್ರೆ ಸೊ ಅದನ್ನೇ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ವೆರಿಫಿಕೇಶನ್ ಅಂದರೆ ಥ್ರೂ ಆಧಾರ್ OTP ಇಂದ ನೀವು ಅದನ್ನು ವೆರಿಫೈ ಮಾಡ್ಬೋದು. ಕೆಲವೊಬ್ರು DSC ಇಂದ ಮಾಡ್ಬೋದು, ಓಕೆನಾ? ಡಿಜಿಟಲ್ ಸಿಗ್ನೇಚರ್ ಅಂತ ಹೇಳ್ತಾರೆ, ಸರ್ಟಿಫಿಕೇಟ್ ಅಂತ. ಸೊ ಅದರಿಂದ ಮಾಡ್ಬೋದು. ಸೊ ನಾರ್ಮಲಾಗಿ ನೀವೆಲ್ಲ ಆಧಾರ್ OTP ಇಂದ ವೆರಿಫೈ ಮಾಡಿ ಅದನ್ನು ರೈಸ್ ಮಾಡಿ, OTP ಸ್ವೀಕರಿಸಿದ ನಂತರ ಅದನ್ನು ನಮೂದಿಸಿ ಮತ್ತು ಅದನ್ನು ಪ್ರಕ್ರಿಯೆಗೊಳಿಸಿ, ಅಂದರೆ ಆ ಒಂದು ಪ್ರೋಸೆಸ್ ಅಪ್ಲೋಡ್ನ ಕಂಪ್ಲೀಟ್ ಮಾಡಿ. ಇದು ಒಂದು ನಿಮ್ಗೆ ಏನಾದರೂ ಆಕ್ಚುಯಲ್ ರೀಫಂಡ್ ನಿಮಗೆ ಪ್ರಾಂಪ್ಟಾಗಿ ರೀಫಂಡ್ ಬರಬೇಕು ಅದಿಲ್ಲ ಅಂದರೆ ನೀವು ಈ ಸ್ಟೆಪ್ನ ಫಾಲೋ ಮಾಡಿದ್ರೆ ನಿಮಗೆ Income Tax refund ಅವ್ರು ಏನಿದೆ ಏನು ಇಶ್ಯೂಸ್ ಅಂತ ಅವ್ರು ನಿಮಗೆ ಆ ಸರ್ವಿಸ್ ರಿಕ್ವೆಸ್ಟ್ ಮೇಲೆ ನಿಮಗೆ ರೀಫಂಡ್ ಇಶ್ಯೂ ಏನು ರಿಕ್ವೆಸ್ಟ್ ರೈಸ್ ಮಾಡಿರ್ತೀರ ಅದ್ರ ಮೇಲೆ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ, ಓಕೆನಾ? ಸೊ ಇನ್ ಕೇಸ್ ನೀವೇ ಏನಾದರೂ ಫೇಕ್ ರೀಫಂಡ್ನ ಕ್ಲೈಮ್ ಮಾಡೋಕೆ ಹೋದ್ರೆ ನಿಮಗೆ ರೀಫಂಡ್ ಬಂದಿರಲ್ಲ. ಸೊ ಫರ್ದರ್ ನೀವು ನಿಮ್ಗೆ ಒಂದು ರಿಟರ್ನ್ಸ್ ಅವ್ರು ಕಳಿಸಿರ್ತಾರೆ, ಓಕೆನಾ? ಸೊ ಅದನ್ನು ನೀವು ಇಮೇಲ್ ಕರೆಕ್ಟಾಗಿ ಚೆಕ್ ಮಾಡಿ ಏನಿದೆ ಅಂತ, ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ please subscribe my YouTube channel. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you.